ಸಾಯಿನೋ ಸಾಕಾಗ್ಯದ್ರಿ ಇವ್ರ ಕಾಲ ಕಿರಿಕಿರಿ. ಬಟ್ ಇದ್ರಾಗ ಓಸು ಊರಾಗ ನಾಲ್ಕು ಮಂದಿ ಲೀಡರ್ಗಳು ಅದಾರ್ರಿ.
ನಮ್ಮ ಮಾಮಾರಿಗೆ ನಮ್ಮ ಮೊದಲ ನಮ್ಮ ಯಜಮಾನ್ರಿಗೆ ಹೊಡ್ದಾರಿ, ಆಮೇಲೆ ಈಗ ನಮ್ಮ ಮನೆಯವ್ರಿಗೆ ಹೊಡ್ದಾರಿ, ಆಮೇಲೆ ಈಗ ನಮ್ಮ ಮಾಮಾರಿಗೆ ಹೊಡ್ದಾರಿ.
ಇದಕ್ಕೆ ನೀವೇನು ಕ್ರಮ ತಗೊಳಿಕ ನಾವು ಹೊಸರು ಸಾಮೂಹಿಕ DC office ಮುಂದೆ ಎಣ್ಣೆ ತಗೋತೇವೆ. ಸಾಕಾಗ್ಯದ ನಮಗೆ.
ಈಗ ನಮ್ಗೆ ಏನದ ಒಟ್ಟ ನಮ್ಗೆ ಸೇಫ್ಟಿ ಬೇಕ್ರಿ, ನಮ್ಗೆ ನ್ಯಾಯ ಸಿಗೋಲ್ದಾಗೈತಿ. ನಾವು ಸೇಫ್ಟಿಗೋಸ್ಕರ
ಮುಂದೆ ಬದುಕುದಾಗ ಈ ಟೈಪ್ ಬಂದು ಬಂದು ಹುಡುಗ್ರ ನಾವು ಹುಡುಗ ಕೋಳಿ ಡಾಕ್ಟರ್
ಈ ಹೊಡೆದವ್ರಿಗೆ ಏನಾಗಿದೆ?
ಅವ್ರ ಕೋಮಾಕ್ ಹೋಗ್ಯಾರಿ ಸರ್.
ಕೋಮಾದಾಗ ಅದಾರ ಸರ್.
ಈಗ ನಮ್ಮ ಮಕ್ಕಳಿಗೆ ಜೀವ ಬೆದರಿಕೆ ಹೇಳ್ಯಾರ. ಈಗ ನಮ್ಮ ಮೈದನ್ ಹೊಡ್ದಾರ, ನನ್ನ ಗಂಡ ಹೊಡ್ದಾರ, ನಮ್ಮ ಮಾವ ಹೊಡ್ದಾರಿ.
ಮುಂದೆ ಬದುಕುದಾಗ ಈ ಟೈಪ್ ಬಂದು ಬಂದು ಹುಡುಗ್ರ ನಾವು ಹುಡುಗ ಕೋಳಿ
ಅವ್ರು ಏನ್ ಮಾಡಿಲ್ರಿ, ಅವ್ರು ಪಂಚಾಯತ್ ಮುಂದೆ ಊಟ ಮಾಡಿ ಹೋಗಿ ಕೂತಾರಿ. ಅವ್ರು ಕೂತವ್ರಿಗೆ ಬಂದ್ ಒಮ್ಮೆ ಟಾರ್ಗೆಟ್ ಮಾಡಿ ಹೊಡ್ದಾರ ಸರ್ ಅವ್ರು.
ಕಾಲ್ ಮುರಿದವ್ರಿ, ಎರಡು ಸಾವಿರ ಕಾಲ್ ಮುರಿದವ್ರಿ, ಎರಡು ಬಳ ಮುರಿದವ್ರಿ. ಈ ಕಣ್ಣಿನ ಉಪ್ಪಿನ ನರ ಕಟ್ಟಾಗ್ಯಾವ್ರಿ. ಇಲ್ಲಿ ನಮಗೆ ಏನದ ಅನುಮತಿ ಕೊಟ್ಟು ಬಿಡ್ರಿ DC office ಮುಂದೆ ನಾವು ಎಣ್ಣೆ ತೊಗೊಂಡ್ಬಿಡ್ತೇವೆ ನಮ್ಮ ಕುಟುಂಬ ಸಮೇತ.
ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್. ಆಸ್ತಿ ವಿವಾದದ ಹಿನ್ನೆಲೆ ಸಹೋದರರು ಬೆದರಿಕೆ ಹಾಕುತ್ತಿದ್ದಾರೆಂದು ಕುಟುಂಬಸ್ಥರು ಆರೋಪಿಸಿದರು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಉಕ್ಕಲಿ ಗ್ರಾಮದ ಗ್ರಾಮಸ್ಥರಾದ ಚನ್ನಪ್ಪ ಮಸಬಿನಾಳ್ ಹಾಗೂ ಶ್ರೀದೇವಿ ಮಸಬಿನಾಳ್ ತಮ್ಮ ಕುಟುಂಬಸ್ಥರ ಮೇಲೆ ಆಸ್ತಿ ವಿವಾದದ ಹಿನ್ನೆಲೆ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿದರು. ಆಸ್ತಿ ಹಿನ್ನೆಲೆ ಈಗಾಗಲೇ ಸಿವಿಲ್ ವ್ಯಾಜ್ಯವು ನ್ಯಾಯಾಲಯದಲ್ಲಿ ಇದ್ದರೂ ಕೂಡ ನಮ್ಮ ಮೇಲೆ ದೈಹಿಕ ಹಲ್ಲೆ ನಡೆಸುತ್ತಿದ್ದಾರೆ ಹಾಗೂ ಅವರೇ ನಮ್ಮ ಮೇಲೆ ಹಲ್ಲೆ ನಡೆಸಿ ನಾವೇ ಅವರಿಗೆ ಹಲ್ಲೆ ಮಾಡಿದ್ದೇವೆ ಎಂದು ಪ್ರಕರಣವನ್ನ ದಾಖಲಿಸಿದ್ದಾರೆ ಎಂದು ಆರೋಪಿಸಿದರು. ರಾಜಕೀಯ ಬೆಂಬಲ, ವೈದ್ಯರ ಕೈವಾಡ ಇದರಲ್ಲಿದ್ದು ಹಣದಿಂದ ನಮ್ಮ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ ಎಂದು ದಂಪತಿಗಳು ಕಣ್ಣೀರು ಹಾಕಿದರು. ನಮಗೆ ಸರ್ಕಾರ ನ್ಯಾಯ ಒದಗಿಸಬೇಕು, ಇಲ್ಲದೆ ಹೋದರೆ ಕುಟುಂಬ ಸಮೇತವಾಗಿ ನಾವು ಜಿಲ್ಲಾಧಿಕಾರಿ ಕಚೇರಿ ಎದುರು ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ನ್ಯಾಯಕ್ಕಾಗಿ ಆಗ್ರಹಿಸಿದರು.
ನಮ್ಮ ಕೋರ್ಟಿನ ವ್ಯಾಜ್ಯ ಇದಾವ್ರಿ ಸರ್. ಹೊಲಮನೆ ಆಸ್ತಿ ಪಾಲಿನ ದಶಿಂದ ಕೋಟಿ ಬಿದ್ದಾವ್ರಿ ಸರ್. ಕೋಟಿ ಬಿದ್ದದ್ರಿ, ಕೋರ್ಟ್ ನಡ್ದಾರಿ ಸರ್. ನಮಗೆ ನಮ್ಮ ಅಣ್ಣ ತಮ್ಮರಿಗೆ ನಡುದ್ರು ಈ ಸಿವಿಲ್ ಮ್ಯಾಟ್ರ್ ಇದ್ರು ಸೂಕ್ಯ ರೀ. ನಮಗೆ ಬಂದು ಸಿಕ್ಕಂಗೆ ಹೊಡಿಯೋದು ಬಡಿಯೋದು ನಮ್ಮ ಅಣ್ಣ ತಮ್ಮರು ಮಾಡತ್ತಾರ ರೀ. ಇದ್ರಾಗ 1ನೇ ನಂಬರ್ ಆರೋಪಿ ಮಲ್ಕಪ್ಪ ಸಂಗಪ್ಪ ಮಶಿಬ್ನಾಳ್ ರೀ. 2ನೇ ನಂಬರ್ ಬಸಪ್ಪ ಸಂಗಪ್ಪ ಮಶಿಬ್ನಾಳ್ ರೀ. 3ನೇ ನಂಬರ್ ರಾಯಪ್ಪ ಇದು ಕಲ್ಲಪ್ಪ ರಾಯಪ್ಪ ಮಶಿಬ್ನಾಳ್ ರೀ. ಇವರು ಇದಕ್ಕೆ ಸಪೋರ್ಟ್ ರೀ ಕುಲಕರ್ಣಿ ರೀ, ಸುರೇಶ್ ಕುಲಕರ್ಣಿ. ಅದೇ ನಮ್ಮ ಅಣ್ಣನ ಬಳ ಕಟ್ಟಾದ್ರು ನೀವೇ ಕಟ್ ಮಾಡ್ಕೊಂಬಂದ್ರಿ ಅಂತೇಳಿ ನಮ್ಮ ಮ್ಯಾಗ ಇದು ಮಾಡ್ತಾರೆ, ದಬ್ಬಾಳಿಕೆ ಮಾಡ್ತಾರೆ. ಮತ್ತು ನಮ್ಮ ಕೇಸ್ ಅದು ಈ ಸತಿ ಕೇಸ್ ಆಗ್ಯದ್ರಿ, ಅವ್ರನ್ನ ಅರೆಸ್ಟ್ ಮಾಡಾಕ್ತಾ ಇರಲ್ಲ. ಅವರು ದವಾಖಾನೆಗೆ ಅಡ್ಮಿಟ್ ಆಗಿ ಸುಳ್ಳು ರಿಪೋರ್ಟ್ ತೊಗೋತಾರೆ. ಇದು 3ನೇ ಸಲ ತೊಗೊಳತ್ತಿದ್ದು. ಖಾಸಗಿ ದವಾಖಾನೆ ಹೋಗೋದು, ರೊಕ್ಕ ಕೊಡ್ದವ್ರು ಸಿಕ್ಕಂಗ ಶ್ರೀಮಂತರ ಅದಾರ ರೀ. ಎಕ್ಸ್ ಆರ್ಮಿ ಅದಾನ ರೀ ನಮ್ಮ ಮಲ್ಕು ಕಾಕ, ಎಕ್ಸ್ ಆರ್ಮಿ ಅದಾನ. ಈ ಟೈಪ್ ದಬ್ಬಾಳಿಕೆ ನಡ್ಸ್ಯಾನ ರೀ. ಕೋಮಕ್ಕೆ ಹೋಗೋ ಪರಿಸ್ಥಿತಿ ಇದಾರ. ನಮ್ಮ ಬಾಬಾರ್ ಕೋಮಕ್ಕೆ ಹೋಗ್ಯಾರ ಈಗ.
ಅವ್ರು ಇದು ಮಾಡ್ಕೊರಿ ಮಾಡ್ಕೋರಿ,
ಆ ಟೈಪ್ ಪಂಚಾಯತಿ ಮುಂದೆ ಹೊಡ್ದಾರ ರೀ. ಪಂಚಾಯತಿ ಮುಂದೆ ಇಡೀ ಊರ್ ಮಂದಿ ಅದಾರ ರೀ.
ಆದ್ರೆ ಯಾರು ಬಂದಿಲ್ರಿ ಸಹಾಯಕ್ಕೆ, ಯಾರು ಬಂದಿಲ್ರಿ.
ಯಾರು ಬಿಡ್ಸಾಕ್ತಾ ಇರಲ್ಲ. ನಾವೇನ ಮಾಡ್ಕೊಂತೀವಿ ನಾ ಇರು ನಾ ಸಾಯಿನೋ ಸಾಕಾಗ್ಯದ್ರಿ ಇವ್ರ ಕಾಲ ಕಿರಿಕಿರಿ. ಬಟ್ ಇದ್ರಾಗ ಓಸು ಊರಾಗ ನಾಲ್ಕು ಮಂದಿ ಲೀಡ್ರುಗಳು ಅದಾರ ರೀ.
ಮತ್ತು ಇದಕ್ಕೆ ನೀವು ಏನು ಕ್ರಮ ತಗೊಳಿಕ ನಾವು ಉಸುರು ಸಾಮೂಹಿಕ DC office ಮುಂದೆ ಎಣ್ಣೆ ತಗೋತೇವೆ. ಸಾಕಾಗೈತೆ ನಮಗೆ. ಇಲ್ಲಿ ಬದುಕುದ್ರೆ ಏನಾಗ್ಯದ ಮುಂದೆ ಬದುಕುದಾಗ ಈ ಟೈಪ್ ಬಂದು ಬಂದು ಹೊಡೆದ್ರ ನಾವು ಉಳಿದಾಗ ಕೋಳಿ ಹೊಲ
ಈಗ ಹೊಡೆದವ್ರು ಏನಾಗಿದೆ ರೀ?
ಅವ್ರು ಕೋಮಾಕ್ ಹೋಗ್ಯಾರಿ ಸರ್, ಈಗ ಕೋಮಾಕ್ ಹೋಗ್ಯಾರಿ ಅವ್ರು.
ಕೋಮಾದಾಗ ಅದಾರ ಸರ. ಕಾಲು ಮುರಿದವ್ರಿ, ಎರಡು ತಾರು ಕಾಲು ಮುರಿದವ್ರಿ, ಎರಡು ಬಳ ಮುರಿದವ್ರಿ, ಈ ಕಣ್ಣಿನ ಉಪ್ಪಿನ ನರ ಕಟ್ಟಾಗ್ಯಾವ್ರಿ. ಈಗ ನಾವು ದಿನ ಒಬ್ರು ಒಕ್ಕಲ್ತನ ಮಾಡ್ಕೊಂಡು ದುಡ್ಕೊಂತಿರೋರಿ, ರೊಕ್ಕ ಎಲ್ಲಿ ಹಾಕೊಂಡು ಸರ? ಇದಕ್ಕೆ ಕ್ರಮ ತಗೊಳತ್ತಾ ಇರಲ್ಲ. ಮುಂದೆ ಬದುಕುದ್ರಿ ಹೆಂಗ್ರಿ ನಾವು? ಬೇಕಲ್ಲ ಇದಕ್ಕೆ. ಇಲ್ಲಿಕಂದ್ರೆ ನಮಗೆ ಏನಾದ್ರು ಅನುಮತಿ ಕೊಟ್ಟು ಬಿಡ್ರಿ DC office ಮುಂದೆ ನಾವು ಎಣ್ಣೆ ತೊಗೊಂಡ್ಬಿಡ್ತೇವೆ ನಮ್ಮ ಕುಟುಂಬ ಸಮೇತ. ಈಗ ಮಕ್ಕಳ ಮ್ಯಾಗ ದವಾಖಾನೆಗಿದ್ದು ಮಕ್ಕಳ ಮ್ಯಾಗ ಹುಡುಗರ ಮ್ಯಾಗ ಒಟ್ಟರು ನಮ್ಮ ಹೆಣ್ಮಕ್ಳ ಮ್ಯಾಗ ಎಲ್ಲರ ಮ್ಯಾಗ ಕೇಸ್ ಮಾಡ್ಯಾರ್ರಿ.
ಅವ್ರಿಗೆ ಹೊಡೆದು ಅವರು ನಿಮ್ಮ ಮೇಲೆ ಕೇಸ್ ಮಾಡ್ಯಾರ.
ಅವರೇ ನಮ್ಮ ಮ್ಯಾಗ ಕೇಸ್ ಮಾಡ್ತಾರೆ ರೀ. ಈಗ ಹೋಗಿ ದವಾಖಾನೆಗ ರಿಪೋರ್ಟ್ ತೊಗೋತಾರೆ ಅವರು, ಡಾಕ್ಟ್ರುಗಳೆಲ್ಲ ವಕೀಲ್ ಅದಾವ್ರಿ ಅವ್ರಿಗೆ. ಅವ್ರು ಸಿಕ್ಕಂಗೆ ಶ್ರೀಮಂತ ಅದ ಮತ್ತು ರಾಜಕೀಯ ಕುಮ್ಮಕ್ಕದ್ರಿ. ಇದಕ್ಕೆ ಏನ್ರ ಮಾಡಿದ್ರ ಅಂದ್ರೆ ಬಂದೂಕ್ ತೋರಿಸ್ತಾನ್ರಿ ಅವ ಬಂದು, ನಮ್ಮ ಮಗ ನಿಮ್ಮನ್ನ ಖಲಾಸ್ ಮಾಡ್ತೀನಿ ಮಕ್ಳು ಅಂತೇಳಿ. ಮತ್ತು ಇರೋಣ ಸಾಯನ ಅದನ್ನ ಹೇಳ್ರಿ ನಮಗೆ. ಸಾಕು ಪರ್ಮಿಷನ್ ಕೊಟ್ರೆ ಸಾಕು, ರೆಡಿ ಇದೇವ್ರಿ ನಾವು. ಹೊಸ ಕುಟುಂಬ ಸಮೇತ ಹೆಸರು ಹೆಸರು ಬರ್ದಿಟ್ಟು ಸಾಯ್ತೇವೆ.
ನಾವು ಬಿಜಾಪುರ ಜಿಲ್ಲಾ ಬಾಗೇವಾಡಿ ತಾಲೂಕು ಉಪ್ಲಿ ಗ್ರಾಮದವ್ರಿ. ನಾವು ಈಗ ನಮ್ಮ ಮಾಮಾರಿಗೆ ನಮ್ಮ ಮೊದಲ ನಮ್ಮ ಯಜಮಾನ್ರಿಗೆ ಹೊಡೆದಾರ್ರಿ. ಆಮೇಲೆ ಈಗ ನಮ್ಮ ಮನೆಯವ್ರಿಗೆ ಹೊಡೆದಾರ್ರಿ. ಆಮೇಲೆ ಈಗ ನಮ್ಮ ಮಾಮಾರಿಗೆ ಹೊಡೆದಾರ್ರಿ. ಅವ್ರು ಕೋಮಾಕ್ ಹೋಗ್ಯಾರ. ಈಗ ನಮಗೆ ಏನದ ಒಟ್ಟು ನಮ್ಗೆ ಸೇಫ್ಟಿ ಬೇಕು ರೀ. ನಮಗೆ ನ್ಯಾಯ ಸಿಗುವಂದಾಗೈತಿ. ನಾವು ಸೇಫ್ಟಿಗೋಸ್ಕರ ಈಗ ನಿಮ್ಮನ್ನ ಹೋದ್ರೇವ್ರಿ. ಅದಕ್ಕೆ ನಮ್ಗೆ ನ್ಯಾಯ ಹೆಂಗೆ ಮಾಡಿ ದೊರಕಿಸ್ತೀರಿ ಅನ್ನೋದು ನಮಗೆ ಬೇಕಾಗೈತಿ. ನಮ್ಮ ಮಕ್ಕಳಿಗೆ ಜೀವ ಬೆದರಿಕೆ ಹೇಳ್ಯಾರ. ಈಗ ನಮ್ಮ ಮೈದನ ಹೊಡೆದಾರ, ನನ್ನ ಗಂಡ ಹೊಡೆದಾರ, ನಮ್ಮ ಮಾವ ಹೊಡೆದಾರ ರೀ. ಅದು ಪಂಚಾಯತಿ ಮುಂದೆ ಆಗ್ಯದ್ರಿ ಸರ್, ಮತ್ತೆ ಎಲ್ಲಿ ಆಗಿಲ್ರಿ ಅದು. ಅದಕ್ಕೆ ಈ ಪಂಚಾಯತಿ ಮುಂದೆ ಸೇಫ್ಟಿ ಇಲ್ಲ ಅಂದ್ರೆ ನಮ್ಗೆ ಎಲ್ಲಿ ಸೇಫ್ಟಿ ಸಿಗ್ತದ ಅಂತ ಅನ್ನೋದು ನಮ್ಮ ಅಭಿಪ್ರಾಯ ರೀ. ಇದಕ್ಕಾಗಿ ನಿಮ್ಮ ಮತ್ತೆ ನಾವು ಮನವಿ ಮಾಡ್ಕೋತೀವಿ ಸರ್, ನಮ್ಗೆ ನ್ಯಾಯ ಸಿಗಬೇಕು. ಕಂಪ್ಲೇಂಟ್ ಕೊಟ್ಟೇವ್ರಿ ಸರ್. ಅವ್ರು ನಮ್ಮ ಮ್ಯಾಗ ಮಾಡ್ಯಾರಿ, ಅವ್ರು ನಾವು ಅವ್ರ ಮ್ಯಾಗ ಮಾಡ್ಯಾರ ಸರ್.
ಮಾಡಿದವ್ರು ಯಾರು?
ಈಗ ನಾವು ಅವರು ನಮ್ಮ ಮ್ಯಾಗ ಮಾಡಿದವ್ರು ಮಲ್ಕಪ್ಪ ಮತ್ತು ಬಸಪ್ಪ ಕಲ್ಲಪ್ಪ ಇವ್ರು ಮಾಡ್ಯಾರ ಸರ್. ನಾವು ಅವ್ರ ಮೂರು ಮಂದಿ ಮ್ಯಾಗ ಮಾಡ್ಯಾವ್ರಿ ಸರ್.
ಎದ್ರ ಸಲುವಾಗಿ?
ಇದು ಹೊಲಮನೆ ಜಗಳ ರೀ. ಇದು ಹೊಲಮನೆ ಜಗಳ ಸಲ ಅಂದ್ರೆ ಇದು ಕೋರ್ಟ್ ಆಡ್ಲಕತ್ತೇವ್ರಿ ಸರ್. ಒಂದು ವರ್ಷ ಆಯ್ತು ಆಡ್ಲಕತ್ತು. ಆಡ್ಲಕತ್ತು ಒಂದು ವರ್ಷ ಆದ್ರೆ ಈಗ ನಮ್ಮ ಮಾಮಾರ್ ಸುಮ್ ಕೂತಾರಿ. ಅವ್ರು ಏನು ಮಾಡಿಲ್ರಿ. ಅವ್ರು ಪಂಚಾಯತ್ ಮುಂದೆ ಊಟ ಮಾಡಿ ಹೋಗಿ ಕೂತಾರಿ. ಅವ್ರು ಕೂತವ್ರಿಗೆ ಬಂದು ಒಮ್ಮೆ ಟಾರ್ಗೆಟ್ ಮಾಡಿ ಹೊಡೆದಾರ ಸರ್ ಅವ್ರು. ಇಲ್ಲ ಅಂದ್ರೆ ಅವ್ರು ಬಂದಿದ್ರ ಅಂದ್ರೆ ಮತ್ತೆ ಹೆಂಗಾರ ಆಗ್ತಿತ್ರಿ ಸರ್. ಯಾರೂ ಇಲ್ರಿ ಸರ್. ಅವ್ರು ಅವ್ರ ಮಕ್ಳು ಉಸ್ರು ಮೂರು ಮಂದಿ ಊರಿಗೆ ಹೋಗ್ಯಾರ. ಒಬ್ರು ಆಟೋ ಹೊಡಿತಾರೆ, ಒಬ್ರು ಹೊಲ ಮನೆ ಕೆಲಸ ಮಾಡ್ತಾರೆ. ಹಿಂಗಾಗಿ ಅವ್ರು ತಮ್ಮ ಕೆಲ್ಸಕ್ಕೆ ಹೋಗ್ಯಾರಿ. ಅವ್ರು ಕೆಲ್ಸಕ್ಕೆ ಹೋದಾಗ ಅವ್ರು ಟಾರ್ಗೆಟ್ ಮಾಡಿ ಹೊಡೆದಾರ ಸರ್.
ಇರು ಸಾಯಿನೋ ಸಾಕಾಗ್ಯದ್ರಿ ಇವ್ರ ಕಾಲ ಕಿರಿಕಿರಿ. ಬಟ್ ಇದ್ರಾಗ ಹೊಸು ಊರಾಗ ನಾಲ್ಕು ಮಂದಿ ಲೀಡ್ರುಗಳು ಅದಾರ್ರಿ. ಇದಕ್ಕೆ ನೀವೇನು ಕ್ರಮ ತಗೊಳಿಕ ನಾವು ಹೊಸರು ಸಾಮೂಹಿಕ DC office ಮುಂದೆ ಎಣ್ಣೆ ತಗೋತೇವೆ. ಸಾಕಾಗ್ಯದ ನಮಗೆ. ಮುಂದೆ ಬದುಕುದಾಗ ಈ ಟೈಪ್ ಬಂದು ಬಂದು ಹೊಡೆದ್ರ ನಾವು ಉಳಿದಾಗ ಕೋಳಿ ಹೊಲ
ಈಗ ಹೊಡೆದವ್ರು ಏನಾಗಿದೆ ರೀ?
ಅವ್ರು ಕೋಮಾಕ್ ಹೋಗ್ಯಾರಿ ಸರ್, ಈಗ.
ಕೋಮಾದಾಗ ಅದಾರ ಸರ. ಮುಂದೆ ಬದುಕುದಾಗ ಈ ಟೈಪ್ ಬಂದು ಬಂದು ಹೊಡೆದ್ರ ನಾವು ಉಳಿದಾಗ ಕೋಳಿ ಕಾಲು ಮುರಿದವ್ರಿ, ಎರಡು ತಾರು ಕಾಲು ಮುರಿದವ್ರಿ, ಎರಡು ಬಳ ಮುರಿದವ್ರಿ, ಈ ಕಣ್ಣಿನ ಉಪ್ಪಿನ ನರ ಕಟ್ಟಾಗ್ಯಾವ್ರಿ.
ಈಗ ಹೊಡೆದವ್ರು.
ಇಲ್ಲಿಕಂದ್ರೆ ನಮಗೆ ಏನಾದ್ರು ಅನುಮತಿ ಕೊಟ್ಟು ಬಿಡ್ರಿ DC office ಮುಂದೆ ನಾವು ಎಣ್ಣೆ ತೊಗೊಂಡ್ಬಿಡ್ತೇವೆ ನಮ್ಮ ಕುಟುಂಬ ಸಮೇತ. ಇರು ಸಾಯಿನೋ ಸಾಕಾಗ್ಯದ್ರಿ ಇವ್ರ ಕಾಲ ಕಿರಿಕಿರಿ. ಬಟ್ ಇದ್ರಾಗ ಹೊಸು ಊರಾಗ ನಾಲ್ಕು ಮಂದಿ ಲೀಡ್ರುಗಳು ಅದಾರ್ರಿ.
ಮತ್ತು ಇದಕ್ಕೆ ನೀವು ಏನು ಕ್ರಮ ತಗೊಳಿಕ ನಾವು ಸರ್ ಸಾಮೂಹಿಕ DC office ಮುಂದೆ ಎಣ್ಣೆ ತಗೋತೇವೆ. ಸಾಕಾಗೈತೆ ನಮಗೆ. ಇನ್ನು ಬದುಕುದ್ರೆ ಏನಾಗೈತೆ? ಮುಂದೆ ಬದುಕುದಾಗ ಈ ಟೈಪ್ ಬಂದು ಬಂದು ಹೊಡೆದ್ರ ನಾವು ಉಳಿದಾಗ ಕೋಳಿ ಡಾಕ್ಟ್ರ್ ಕೋಮಾದಾಗ ಅದಾರ ಸರ್.
ಈ ಹೊಡೆದವ್ರಿಗೆ ಏನಾಗಿದೆ?